ಇದು ಪಕ್ಕದ ಮಧುಗಿರಿ ನಲವತ್ತು ಎಕರೆ ಜಾಗನ ಪುಟ್ಟಸ್ವಾಮಿಗೌಡರು ಮಗನಿಗೆ ಗೌರ್ಮೆಂಟ್ ಜಾಗ ಅಂತೆ. ಯಾರಾದ್ರೂ ಅರ್ಧ ಎಕರೆ ಗೌರ್ಮೆಂಟ್ ಜಾಗ ಸಿಗಕ್ಕೆ ತಗೊಳಕ್ ಸಾಧ್ಯ ಇದೆಯಾ? ನಾಳೆ ಒತ್ತಾರೆ ಬಂದು ಸರ್ಕಾರ ಬಂದು ಬುಲ್ಡೋಜರ್ ಹೊಡಿಸಿ ಅದನ್ನ ಕ್ಲೀನ್ ಮಾಡ್ತಾರೆ. ಅದು ಯಾವುದೋ ಒಂದು ಜಾಗ ಇತ್ತು ಸೋಲಾರ್ಗೆ. ಯಾರೋ ಒಬ್ಬ ಬ್ರಾಹ್ಮಣ ಜೋಡಿದಾರರು ಅವನ ಗೌರ್ಮೆಂಟು ಪಡ ತಗೊಂಡಿತ್ತು ಅಂತ ಹೇಳಿಬಿಟ್ಟು ಅದನ್ನ ಸರ್ಕಾರಿ ಪಡ ಅಂತ ಮಾಡಿತ್ತು ಗೌರ್ಮೆಂಟು. ಅವ್ರ ಅವರ ಮೊಮ್ಮಗ ಬಂದು ನಮ್ಮ ತಾತನ ಆಸ್ತಿ, ನೀವು ಪ ನಮಗೆ ಜಮೀನಿಲ್ಲ ಅಂದ್ಬಿಟ್ಟು ಇಪ್ಪತ್ತೈದು ವರ್ಷಗಳಿಂದಲೇ ಅಪ್ಲಿಕೇಶನ್ ಹಾಕಿ ಇಪ್ಪತ್ತೈದು ವರ್ಷದ ಹಿಂದೆ ಅವನು ಎ ಸಿಯಿಂದ ಸ್ಯಾಂಕ್ಷನ್ ಮಾಡಿಸ್ಕೊಂಡ ಅವ್ರ ಜಾಗನ. ಅದನ್ನ ಯಾರೋ ಇಕ್ಬಾಲ್ ಅಹಮದ್ ಅಂತ ತುಮಕೂರಲ್ಲಿ ಮಾರಿದ. ಅದಾದ್ಮೇಲೆ ಚಿಂತಾಮಣಿ ಒಬ್ಬ ರೈತನಿಗೆ ಮಾರಿದ. ಇದೆಲ್ಲ ಹಾಗೆ ನಾಲ್ಕನೇ ಕೈಲಿ ನಾನು ಪರಿಚಯ ದುಡ್ಡು ಕೊಟ್ಟು ರೆವಿನ್ಯೂ ರೆಕಾರ್ಡ್ ನೋಡಿ, ಪಾಣಿ, ಖಾತೆ, ಮ್ಯೂಟೇಷನ್ನು ಪ್ರತಿಯೊಂದು ನೋಡಿ ನಾನು ಅದನ್ನು ಪರ್ಚೇಸ್ ಮಾಡ್ಕೊಂಡಿದ್ದ ಜಾಗ. ಅದನ್ನ ಪುಟ್ಟಸ್ವಾಮಿಗೌಡ್ರೆ ಆಗಿರೋಂಥ ಟಿವಿಗಳಿಗೆಲ್ಲ ಹಾಕ್ಸಕ್ ಹೋಗೋದು, ಟಿವಿ ಇದನ್ನ ಹುಡಿಕೊಂಡು ಹೋಗೋದು, ಪೇಪರ್ನ ಹುಡಿಕೊಂಡು ಹೋಗಿ ಅವ್ರಿಗೆ ಇವರು ಹಿಂಗ್ ಮಾಡಿದ್ದಾರೆ ಹಂಗ್ ಮಾಡಿದ್ದಾರೆ ಅಂತ ಅಪಪ್ರಚಾರ ಮಾಡಿದ್ರು. ನಾನು ಈಗಲೂ ನಾನು ಹೇಳ್ದೆ ನಮ್ಮ ಇವ್ರಿಗೆ ಕೃಷ್ಣ ಬೈರೇಗೌಡರಿಗೆ ಹೇಳಿದೆ, ಅವ್ರು ಯಾರು ಸ್ಯಾಂಕ್ಷನ್ ಮಾಡಿದರೆ ತಪ್ಪಾಗಿದ್ರೆ ಯಾರು ಅಧಿಕಾರಿಗಳ ಮೇಲೆ ಇವತ್ತು ಕೇಸ್ ಹಾಕಿ ಅವ್ರ ಮೇಲೆ, ಅವ್ರು ಯಾರು ಬ್ರಾಹ್ಮಣರು ಯಾರು ತಪ್ಪಾಗಿ ವರದಿ ಕೊಟ್ಟೇನಾರ ಗೌರ್ಮೆಂಟ್ ಇಂದ ಸ್ಯಾಂಕ್ಷನ್ ಮಾಡ್ಕೊಂಡ್ರೆ ಅವ್ರ ಮೇಲೆ ಕೇಸ್ ಹಾಕಿ ಅದನ್ನ ವಾಪಸ್ ತಗತೀನಿ ಅಂತ ಕೋರ್ಟ್ಗೆ ಹಾಕಿ. ಕೋರ್ಟಲ್ಲಿ ಆಯ್ತದೆ, ಯಾರು ತಪ್ಪಿದ್ರೆ ಕೋರ್ಟಲ್ಲಿ ಅವ್ರ ಬ್ರಾಹ್ಮಣ ಮಾಡಿಸ್ಕೊಂಡಿರೋದು ತಪ್ಪಾಗಿ ಮಾಡಿಸ್ಕೊಂಡವನ ಸರಿ ಮಾಡಿಸ್ಕೊಂಡ ಅಂತ ಅಂದ್ಬಿಟ್ಟು ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ. ಬೇಕಾದ್ರೆ ಅವ್ರ ಮೇಲೆ ಕೇಸ್ ಇದು ಮಾಡಿ. ನಾವು ಈಗ ತಗೊಂಡಿರೋದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅವ್ರು ಮಾಡಿಸ್ಕೊಂಡಿರೋದು, ನಾನು ಇಪ್ಪತ್ತೈದನೇ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷ ರಿಜಿಸ್ಟರ್ ಮಾಡ್ಕೊಂಡು ಈಗ ಮೊನ್ನೆ ಅದನ್ನ ನಮ್ಮ ಮೇಲೆ ಅಪಪ್ರಚಾರ ಮಾಡಕ್ಕೆ ಅಂತ ಅಂದ್ಬಿಟ್ಟು ಕೆಲವರು ಟಿವಿಗಳು ಹುಡಿಕೊಂಡೋಗಿ ಪೇಪರ್ ಹುಡಿಕೊಂಡೋಗಿ ಹಾಕಿಸ್ತಾರೆ. ಅವ್ರಿಗೆ ಇನ್ನೇನು ಇಲ್ಲ, ಕುತಂತ್ರ ರಾಜಕಾರಣನೇ ಅವರ ಮನೆ ದೇವರು ಅನ್ನೋ ಕಾಣ್ತದೆ. ಕುತಂತ್ರ ರಾಜಕಾರಣ ಮಾಡಿದ್ರೆ ಅವ್ರ ಮನೆ ದೇವರು ಅಂತ ನಾವು ನಗು. ಮತ್ತೆ ನನ್ಗೆ ಯಾರೋ ಒಬ್ಬ ರೋಲ್ ಕಾಲಿ ಬಂದ್ರು ಕೆಲವರೆಲ್ಲ, ನೋಡಿ ಇದೇನೋ ಹಾಕ್ತಿವಿ ನೀವು ಹಾಕೋದಿಲ್ಲ ಏನಾರು ಕೊಡ್ತಾರೆ, ಏ ಹೋಗಪ್ಪ ಏನಾರು ಹಾಕೋ, ನಾವೇನೋ ತಪ್ಪು ಮಾಡಿರ್ತಾನೆ ನಮ್ಗೇನು ಅಳುಕಾಗೋದು, ನಾವು ಸರಿಯಾಗಿದ್ದೀವಿ ಅಂತಂದ್ರೆ ನೀನೇನು ಬರ್ಕೊಂಡಿರ್ತಾನೆ ನನಗೇನಾಗ್ಬೇಕು, ಬರ್ಕೋ ದಿನ ಬರ್ಕೋ ಹೋಗು, ದಿನ ಟಿವಿಲಿ ಹಾಕಿ ಹೋಗು ಅಂತ ಹೇಳಿದೆ. ಹಾಗೆ ಯಾವತ್ತಿದ್ರು ನಾನು ಹೇಳ್ತೀನಲ್ಲ, ಸತ್ಯವಾಗಿ ನಾವಿದ್ದಾಗ ಪ್ರಾಮಾಣಿಕವಾಗಿದ್ದಾಗ ಯಾರಿಗೂ ಹೆದರಬೇಕಾಗಿಲ್ಲ, ಯಾರೇ ಅಪಪ್ರಚಾರ ಮಾಡಿದ್ರು ಹೆದರಬೇಕಾಗಿಲ್ಲ. ದಿನ ಮಾಡ್ಕೊಳ್ಳಿ, ಸತ್ಯ ಯಾವತ್ತಿದ್ರು ಹೊರಗಡೆ ಬಂದೇ ಬರ್ತದೆ. ಅದರಿಂದ ಯಾವುದೇ ನಾವು ಹೇಳ್ತೇವೆ, ನಮ್ಮ ಕಾರ್ಯಕರ್ತರಿಗೆ ಹೇಳ್ತೀನಿ, ಯಾರೇ ಅಪಪ್ರಚಾರ ಮಾಡಿ ನೀವೇನು ಎದೆಗೊಳ್ಬಿಡಬೇಡಿ. ಯಾವತ್ತಿದ್ರು ನಾವು ತಲೆ ನೋಡಿ, ನಾನು ಹೇಳ್ತೀನಿ, ನಿಮ್ಮ ಓಟಾಗಿ ಗೆಲ್ಸಿದಿರಿ, ನಾನು ನಿಮ್ಗೆಲ್ಲ ತಲೆ ತಗ್ಸುವಂತ ಕೆಲಸ ಯಾವತ್ತೂ ಮಾಡಲ್ಲ. ಇವತ್ತು ಈ ಸ್ಟೇಜ್ ಮೇಲೆ ಹೇಳ್ತಾ ಇದ್ದೀನಿ, ತಲೆ ತಗ್ಸಂತ ಕೆಲಸಕ್ಕೆ ಯಾವ್ದು ಕೈ ಹಾಕೋದೇ ಇಲ್ಲ ನಾನು. ನಾನು ಮನೆಗೆ ಹೋಗಿ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು. ಇವತ್ತೇನಾದ್ರು ಇವತ್ತು ಸತ್ಯ ಯಾವತ್ತಿದ್ರು ಒಂದ್ ತಪ್ಪು ಮಾಡ್ರೆ ಇವತ್ತಲ್ಲ ಒಂದ್ ಹತ್ತು ವರ್ಷಕ್ಕಾರ ಐದು ವರ್ಷಕ್ಕಾರ ಈಚೆ ಬರ್ತವೆ. ಅದಕ್ಕೋಸ್ಕರ ಯಾವತ್ತೇ ಮನುಷ್ಯ ಸತ್ಯವಾಗಿ ನಡ್ಕೊಂಡಿದ್ದಾಗ, ಪ್ರಾಮಾಣಿಕವಾಗಿದ್ದಾಗ ಯಾವನಿಗೂ ಎದುರಬೇಕಾಗಿಲ್ಲ. ಯಾರು ಹೆಂಗಾರು ಯಾವ ಟಿವಿನಾರ ಬರ್ಕೊಳ್ಳಿ, ಯಾವ ಪೇಪರೆಲ್ಲ ಹಾಕೊಳ್ಳಿ, ಹಾಕೊಂಡ್ರೆ ಹಾಕತ್ತಾರೆ ಅಂತ ಸುಮ್ಮನಿರ್ತೀವಿ. ಹೀಗೆ ನಮ್ಮ ಕಾರ್ಯಕರ್ತಗಳ ಇಷ್ಟನೇ, ದಯವಿಟ್ಟು ಯಾರೇನೇ ಅಪಪ್ರಚಾರ ಮಾಡ್ಲಿ, ನಮ್ಮ ಅಭಿವೃದ್ಧಿ ಕಂಡು ಅಪಪ್ರಚಾರ ನೋಡಿ ಈಗ.